Hi friends, welcome to my channel. Friends, ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಕೆಲಸ ಇತ್ತು. ತುಂಬ ಜನ ತುಂಬ ಅಡ್ಜಸ್ಟ್ ಮಾಡಿಕೊಂಡ್ರು. ಎಲ್ಲರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿರ್ತೀರಾ ಅವರೆಲ್ಲರಿಗೂ ಕೂಡ ನಾನು ಹೇಳೋದಿಷ್ಟೇ, ನಿಮ್ಮ ಸಪೋರ್ಟಿಂದನೇ ಇಷ್ಟೆಲ್ಲ ನಾನು ಮಾಡೋಕ್ಕೆ ಸಾಧ್ಯ. ಕೆಲಸದಲ್ಲೂ ಕೂಡ ಅಷ್ಟೇ, ತುಂಬ ಜನ ಅಡ್ಜಸ್ಟ್ ಮಾಡ್ಕೊಂಡ್ರಿ ನನಗೆ. ತುಂಬ ಜನಕ್ಕೆ ನಾನು ಬ್ಲೌಸ್ ಕೊಡೋದಕ್ಕಾಗಲಿಲ್ಲ, ಅವರೆಲ್ರಿಗೂ ಸಾರಿ ಕೇಳ್ತೀನಿ. ಅವರೆಲ್ರಿಗೂ ಕೇಳ್ಕೊಂಡಿದ್ದೀನಿ ಕೂಡ ಫೋನಲ್ಲೇ, ಎಲ್ಲರಿಗೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ. ಎಷ್ಟೋ ಜನ ತುಂಬ ಸಪೋರ್ಟ್ ಮಾಡಿದ್ರು, ಪರವಾಗಿಲ್ಲ ಹಬ್ಬ ಆದಮೇಲೆ ಕೊಡಿ ಅಂತ ಕೇಳಿದ್ರು. ಎಷ್ಟೋ ಜನ 2 3 ಕೊಟ್ಟಿದ್ರು, ಒಂದೊಂದು ಒಂದೊಂದು ಬ್ಲೌಸ್ನ ಇಸ್ಕೊಂಡ್ರು, ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಒಂದೊಂದು ಕೊಡಿ ಸಾಕು ಅಂತ. ಅವರೆಲ್ರಿಗೂ ತುಂಬ ಅಂದರೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬಿಂದ ಒಬ್ಬರು ಯೂಟ್ಯೂಬ್ ನೋಡಿ ಬ್ಲೌಸ್ನ ತಂದುಕೊಟ್ಟಿದ್ರು, ಅನಿತಾ ಅಂತ. ಅವರು ಕೂಡ ಹಾಗೇ ಪರವಾಗಿಲ್ಲ ಹಬ್ಬ ಆದಮೇಲೆ ಕೊಡಿ ಅಂತ ಅಡ್ಜಸ್ಟ್ ಮಾಡಿಕೊಂಡ್ರು. ಎಲ್ರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಲ್ಲದೂ ಕೂಡ ಸಿಂಪಲ್ ಡಿಸೈನು ಸ್ಟಿಚ್ ಮಾಡಿದ್ದೆ. ಇದನ್ನೆಲ್ಲ ಹಾಗೇ ಸಿಂಪಲ್ಲಾಗೇ ಸ್ಟಿಚ್ ಮಾಡಿದ್ದೆ. ಅವರು ಯಾವುದೇ ರೀತಿ ಡಿಸೈನ್ ಹೇಳಿರಲ್ಲ, ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ. ತುಂಬ ಜನ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ಸ್ಟಿಚ್ ಮಾಡಿ ಅಂತ ಹೇಳಿದ್ರಿ. ಈ ರೀತಿ ಸಿಂಪಲಾಗಿ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅನ್ಕೋತೀನಿ. ಎಲ್ಲ ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು. ತುಂಬ ಜನ ಫೋನ್ ಮಾಡಿ ಕೂಡ ಹೇಳಿದರು ತುಂಬ ಚೆನ್ನಾಗಿದೆ ಅಂತ. ಮೊದಲು ಯೆಲ್ಲೋ ಕಲರ್ ಬ್ಲೌಸ್ ತೋರಿಸಿದ್ನಲ್ಲ, ಆ ಕಸ್ಟಮರ್ ಅಷ್ಟೇ ಫೋನ್ ಮಾಡಿ ಹೇಳಿದ್ರು, ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು, ಬ್ಲೌಸ್ ತುಂಬ ಕರೆಕ್ಟಾಗಿ ಕೂರ್ತು ಅಂತ ತುಂಬಾ ಖುಷಿ ಆಯಿತು. ನೀವು ಕೂಡ ಅಮೌಂಟ್ನ ನಾವು ಖರ್ಚು ಮಾಡ್ಕೊಂಡು ಬಿಡ್ತೀವಿ, ಆದರೆ ನೀವು ಹೇಳೋ ಮಾತಿಂದ ತುಂಬಾ ಖುಷಿ ಆಗುತ್ತೆ. ಕೆಲಸ ಮಾಡೋದಕ್ಕೆ ಇನ್ನೂ ಹೆಚ್ಚು ಹೆಚ್ಚು ನಮಗೆ ಏನೋ ಒಂಥರ ಹುಮ್ಮಸ್ಸಾಗುತ್ತೆ. ಈ ರೀತಿ ಎಲ್ಲ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು, ಆ ಕಸ್ಟಮರ್ಗೆ ಇಷ್ಟ ಆಗೋ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದೆಲ್ಲ ಇಷ್ಟ ಆಗುತ್ತೆ. ನೋಡಿ, ಈ ಕಸ್ಟಮರು ಅಷ್ಟೇ ತುಂಬ ಒಳ್ಳೆ ಕಸ್ಟಮರ್ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ಕೊತಿದ್ದಾರೆ. ಈ ರೀತಿ ಕೆಲವೊಂದು ಸಲ ಆಗಲ್ಲ ಅಂದಾಗ ಅಡ್ಜಸ್ಟ್ ಮಾಡ್ಕೋತಾರೆ. ಕೆಲವೊಂದು ಸಲ ಯಾವಾಗ ಕೊಟ್ಟರು ಕೂಡ ಅಷ್ಟೇ, ಒಂದು ಬ್ಲೌಸ್ ಕೊಡೋದೇ ಇಲ್ಲ, 4 5 ಈ ರೀತಿ 10 ಈ ರೀತಿ ಒಂದು ಸಲ ತಂದು ಕೊಟ್ಬಿಡ್ತಾರೆ. ಒಂದೊಂದು ಒಂದೊಂದು ನನಗೆ ಯಾವಾಗ ಆಗುತ್ತೆ ಆವಾಗ ಸ್ಟಿಚ್ ಮಾಡಿಸ್ಕೋತಾರೆ. ನೋಡಿ, ಈ ಕಸ್ಟಮರ್ ಮಾತ್ರ ಡಿಸೈನ್ ಎಲ್ಲ ಸಿಂಪಲಾಗಿ ಹೇಳಿದ್ರು ಕೂಡ ಏನೋ ಒಂಥರ ಡಿಫ್ರೆಂಟ್ ಡಿಸೈನ್ಸ್ನ ಹೇಳ್ತಾರೆ. ಅವರೇ ಡಿಸೈನ್ನ ಚಾಯ್ಸ್ ಮಾಡೋದು. ಈ ಕಸ್ಟಮರ್ಗೆ ನಾನು ಯಾವುದೇ ರೀತಿ ಡಿಸೈನ್ನ ಚಾಯ್ಸ್ ಮಾಡಲ್ಲ, ಅವರು ನನಗೆ ಕಳಿಸ್ಕೊಟ್ಟಂಥ ಡಿಸೈನ್ನ ನಾನು ಅವರಿಗೆ ಸ್ಟಿಚ್ ಮಾಡಿಕೊಡ್ತೀನಿ. ಈ ರೀತಿ ಕಳಿಸ್ಕೊಟ್ಟಿದ್ರು. ಇವ್ರು ತುಂಬ ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ, ಆದರೆ ಎಲ್ಲ ವಿ ನೆಕ್ಕು ಆ ಥರ ಸಿಂಪಲ್ ನೆಕ್ಕು, ಅದಕ್ಕೋಸ್ಕರ ಅದನ್ನೆಲ್ಲ ನಾನು ತೋರಿಸ್ಲಿಲ್ಲ. ಈ ಕಸ್ಟಮರ್ದು ತುಂಬ ಡಿಫ್ರೆಂಟಾಗಿ ಒಟ್ಟಿನಲ್ಲಿ ಡಿಸೆಂಟಾಗೂ ಇರುತ್ತೆ, ತುಂಬ ಡಿಫ್ರೆಂಟಾಗಿರುತ್ತೆ. ಆ ರೀತಿ ಡಿಸೈನ್ನ ಚಾಯ್ಸ್ ಮಾಡ್ತಾರೆ. ಇದು ಕೂಡ ಆ ಕಸ್ಟಮರ್ದೇ. ನೋಡಿ, ಈ ರೀತಿ ಮುಂದೆ ಪ್ರಿನ್ಸ್ ಕಟ್ ಮಾಡಿದ್ದೀನಿ, ಅಂದರೆ ಬೆಲ್ಟ್ ಪಟ್ಟಿನೂ ಕೂಡ ಕೊಟ್ಟಿದ್ದೀನಿ, ಪ್ರಿನ್ಸ್ ಕಟ್ ಮಾಡಿದ್ದೀನಿ. ಬ್ಯಾಕ್ ಬಟನ್ನು ವಿ ಶೇಪು, ಮತ್ತು ಇವರು ಫುಲ್ ಸ್ಲೀವ್ಸ್ ಇರಲಿ ಅಂತ ಹೇಳಿದರು, ಫುಲ್ಲು ಮೊಣಕೈವರೆಗೂ ಇರಲಿ ಅಂತ ಹೇಳಿದರು. ಆದರೆ ಅದು ಬಟ್ಟೆ ಸಾಕಾಗಲಿಲ್ಲ, ಅದಕ್ಕೋಸ್ಕರ 3-4 ಸ್ಟಿಚ್ ಮಾಡಿದ್ದೀನಿ. ಬಟ್ಟೆ ಜಾಸ್ತಿ ತರಬೇಕಿತ್ತು ಅವರು 1.25 ಮೀಟ್ರನ್ನು ತಂದಿದ್ದರು, ನನಗೆ ಬಟ್ಟೆ ಸಾಕಾಗಲಿಲ್ಲ. ಅದಕ್ಕೋಸ್ಕರ ಈ ರೀತಿ 3-4 ಇಟ್ಟು ಈ ರೀತಿ ಬ್ಯಾಕ್ ಬಟನ್ನ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಅವರು ಡಿಸೈನ್ ನಾನು ಆವಾಗಲೇ ಹೇಳ್ದಾಗೆ ಅವರೇ ಡಿಸೈನ್ನ ಕಳಿಸ್ಕೊಡ್ತಾರೆ. ನಾನು ಯಾವುದೇ ರೀತಿ ಡಿಸೈನ್ ಇವರಿಗೆ ಮಾಡಲ್ಲ, ಕಸ್ಟಮರೇ ಡಿಸೈನ್ನ ಕಳಿಸ್ಕೊಡ್ತಾರೆ. ತುಂಬ ಜನ ಯೂಟ್ಯೂಬ್ನ ನೋಡಿ ಕೂಡ ತುಂಬ ಒಳ್ಳೊಳ್ಳೆ ಮೆಸೇಜ್ ಮಾಡ್ತಿರ್ತೀರ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ ಅಂತ. ನನಗಂತೂ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಹೀಗೆ ನನ್ನ ವೀಡಿಯೋಸ್ನ ಶೇರ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ಇತ್ತೀಚೆಗೆ ನಾನು ನಿಜವಾಗ್ಲೂ ಈ ರೀತಿ ಯೂಟ್ಯೂಬ್ನ ನೋಡಿ ಕಸ್ಟಮರ್ ಬರ್ತಾರಾ ಅಂತ ಅಂದ್ಕೊಂಡಿದ್ದೆ, ಆದರೂ ಸುಮ್ಮನೆ ಮಾಡ್ತಿದ್ದೆ. ಆದರೆ ಈ ಸಲ ಒಬ್ಬರು ನಿಸರ್ಗ ಅನ್ನೋರೊಬ್ಬರು ಬಂದು ಸ್ಟಿಚ್ ಮಾಡಿಸ್ಕೋದ್ರು ಯೂಟ್ಯೂಬ್ನ ನೋಡಿನೇ, ನಮ್ಮ ಮಂಡ್ಯದವರೇನೆ. ಮತ್ತು ಅನಿತಾ ಅನ್ನೋರೊಬ್ಬರು ತಂದು ಕೊಟ್ಟಿದ್ದಾರೆ. ಅವರಿಗೆ ಹಬ್ಬಕ್ಕೆ ಹೇಳಿದ್ದೆ, ಆದರೆ ಹಬ್ಬಕ್ಕೆ ಕೊಡೋದಕ್ಕಾಗಲಿಲ್ಲ. ಕೇಳಿಕೊಂಡೆ, ಪರವಾಗಿಲ್ಲ ಹಬ್ಬ ಆದಮೇಲೆ ಚೆನ್ನಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ನಿಸರ್ಗ ಅನ್ನೋರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ನನ್ನ ಯೂಟ್ಯೂಬ್ ನನ್ನ ಚಾನಲ್ನ ನೋಡಿ ತಂದು ಕೊಟ್ಟಿದ್ದಾರೆ, ನನಗೆ ತುಂಬಾ ಖುಷಿ ಆಯಿತು. ಯೂಟ್ಯೂಬ್ನ ನೋಡಿ ಕಸ್ಟಮರ್ ಬರ್ತಾರಾ ಅಂತ ಅನ್ಕೋತಿದ್ದೆ, ಆದರೆ ಇವರಿಬ್ಬರು ಬಂದು ಸ್ಟಿಚ್ ಮಾಡಿಸ್ಕೊಂಡ್ಮೇಲೆ ನನಗೂ ತುಂಬ ಖುಷಿ ಆಯಿತು. ನನಗೆ ತುಂಬ ಬಟ್ಟೆಗಳು ಬರುತ್ತೆ, ತುಂಬ ಬಟ್ಟೆಗಳು, ಬ್ಲೌಸ್ಗಳು, ಲಂಗ ಬ್ಲೌಸು, ಫ್ರಾಕ್ಸು ಎಲ್ಲ ಥರನೂ ಸ್ಟಿಚ್ ಮಾಡ್ತೀನಿ. ಡ್ರೆಸ್ಸು ಅದನ್ನೆಲ್ಲ ತುಂಬ ಇವಾಗ ಸ್ಟಿಚ್ ಮಾಡಿದೆ. ಡ್ರೆಸ್ನೆಲ್ಲ ಏನು ತೋರಿಸೋದು, ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ ಅಂತೇಳಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಷ್ಟೊಂದು ಬಟ್ಟೆ ಬಂದರೂ ಕೂಡ ಯೂಟ್ಯೂಬಿಂದ ನೀವಿಬ್ಬರು ತಂದುಕೊಟ್ಟಿರೋದು ಏನೋ ಒಂಥರ ಖುಷಿ ಆಯಿತು ನನಗೆ. ಏಕೆಂದರೆ ಯೂಟ್ಯೂಬ್ ನನ್ನ ಚಾನಲ್ನ ನೋಡಿ ಬಟ್ಟೆನ ತಂದುಕೊಟ್ಟಿದ್ದಾರೆ ನಂಬಿ ಅಂದರೆ, ಅವರು ಅನಿತಾ ಅನ್ನೋರು ಎಲ್ಲದೂ ಕೂಡ ಒಳ್ಳೊಳ್ಳೆ ಸೀರೆನ ತಂದುಕೊಟ್ಟಿದ್ದಾರೆ, ಮೈಸೂರು ಸಿಲ್ಕ್ ಸೀರೆಗಳನ್ನ. ಅವರಿಗೂ ಕೂಡ ಚೆನ್ನಾಗಿ ಸ್ಟಿಚ್ ಮಾಡಿಕೊಡೋ ಪ್ರಯತ್ನ ಮಾಡ್ತೀನಿ, ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ರೀತಿ ಎಲ್ಲದೂ ಕೂಡ ಆಲ್ಮೋಸ್ಟ್ ಬೋಟ್ ನೆಕ್ಕಲ್ಲಿ ಶೇಪ್ ಚೇಂಜ್ ಅಷ್ಟೇ. ಎಲ್ಲದೂ ಕೂಡ ಬಫು, ಎಲ್ಲ ಯಾರು ನೋಡಿ ಬಫ್ ಇರಲಿ ಬಫ್ ಇರಲಿ ಅಂತ ಹೇಳ್ತಾರೆ. ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಅದೇ ಡಿಸೈನ್ ಆಗಿರೋದ್ರಿಂದ ಯಾವುದೂ ಕೂಡ ನಾನು ಸರಿಯಾಗಿ ತೋರಿಸಿಲ್ಲ. ನೋಡಿ, ಈ ಡಿಸೈನ್ ಅಂತೂ ತುಂಬ ಜನಕ್ಕೆ ಸ್ಟಿಚ್ ಮಾಡಿದ್ದೀನಿ, ತುಂಬ ಸಲ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಆದರೂ ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ಈ ಕಸ್ಟಮರು ನನಗೆ ಯೂಟ್ಯೂಬ್ ಚಾನಲ್ನ ನೋಡ್ಕೊಂಡು ತಂದುಕೊಟ್ಟಂಥವ್ರು ನಮ್ಮ ಮಂಡ್ಯದವರೇನೆ, ಅನಿತಾ ಅಂತ ಹೇಳಿ. ಊರೆಸರು ಸರಿಯಾಗಿ ಕೇಳ್ಕೊಳ್ಳಿಲ್ಲ ನಾನು. ಹುಡ್ಕೊಂಡು ಬಂದು ನಮ್ಮ ಅಂಗಡಿಗೆ ಕೊಟ್ಟೋರು. ತುಂಬಾ ಖುಷಿ ಆಯಿತು ಈ ಕಸ್ಟಮರ್ ಬಂದಿದ್ದು ನನಗೆ. ನಿಜವಾಗ್ಲೂ ಅಷ್ಟೊಂದು ಬಟ್ಟೆ ಬಂದ್ರೂ ಅಷ್ಟೊಂದು ಕಸ್ಟಮರ್ ಇದ್ದಾರೆ, ಆದ್ರೂ ಕೂಡ ಯೂಟ್ಯೂಬ್ ನೋಡಿ ತಂದು ಕೊಟ್ಟಿದ್ದಾರೆ ಅಂದರೆ ಏನೋ ಒಂಥರ ಖುಷಿ ಅನ್ನಿಸ್ತು ನನಗೂ ಕೂಡ. ಈ ಕಸ್ಟಮರ್ಗೆ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ನಾನು ಫೋನ್ ಮಾಡಿ ಕೇಳೋದಕ್ಕಾಗಲಿಲ್ಲ, ಅವರಿಗೆ ಇಷ್ಟ ಆಯಿತು ಇಲ್ವೋ ಗೊತ್ತಿಲ್ಲ. ಅವ್ರೇನೋ ಈ ವಿಡಿಯೋನ ನೋಡ್ತಿದ್ರೆ ನೀವೇನಾದರೂ ನಿಸರ್ಗ ಅವರೇ ನನಗೆ ಕಮೆಂಟ್ ಮಾಡಿ, ಹೇಗೆ ಬಂತು, ಇಷ್ಟ ಆಯಿತಾ ನಿಮಗೆ, ಚೆನ್ನಾಗಿ ಸ್ಟಿಚ್ ಮಾಡಿದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್ನ ಹೀಗೆ ನೋಡ್ತೀರಿ, ಆದಷ್ಟು ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಎಲ್ಲರಲ್ಲೂ ಕೇಳ್ಕೊತೀನಿ. ಯಾರೆಲ್ಲ ನನಗೆ ಇತ್ತೀಚೆಗೆ ಸಪೋರ್ಟ್ ಮಾಡಿದರೆ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಕೂಡ ನನಗೆ ಇತ್ತೀಚೆಗೆ ಅಡ್ಜಸ್ಟ್ ಮಾಡ್ಕೊಂಡಂಟ ಈ ಗೌರಿ ಹಬ್ಬಕ್ಕೆ ಎಷ್ಟೋ ಜನಕ್ಕೆ ಬಟ್ಟೆನ ಮಿಸ್ ಮಾಡಿದ್ದೀನಿ, ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದೀರಾ. ಎಷ್ಟೋ ಜನ ಇಲ್ಲ ನನಗೆ ಏನು ಬೇಜಾರಿಲ್ಲ, ನಿಮ್ಮ ಹಬ್ಬ ಆದಮೇಲೆ ಕೊಡಿ, ಯಾವಾಗಲೂ ಸ್ಟಿಚ್ ಮಾಡಿಕೊಡ್ತಿರ್ಲಿಲ್ವ ಅಂತ ಹೇಳಿದ್ದೀರಾ. ಎಲ್ಲರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಅಂದರೆ ತುಂಬಾ ಕೆಲಸ ಇತ್ತು, ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಯೂಟ್ಯೂಬಿಂದ ತಂದು ಕೊಟ್ಟಿರೋರ್ಗಾದರೂ ಅಷ್ಟೇ, ಇಲ್ಲಿ ನನಗೆ ಕೊಟ್ಟಿರುವಂಥ ಕಸ್ಟಮರ್ಗಳು ಕೂಡ ಅಷ್ಟೇ, ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನೋಡಿ ಅಂಬ್ರಲ ಡ್ರೆಸ್ಸು, ಚೂಡಿದಾರು ಈ ಥರದ್ದೆಲ್ಲ ತುಂಬ ಹೆಣ್ಮಕ್ಳಿಗೆ ಸ್ಟಿಚ್ ಮಾಡಿದೆ. ಎಲ್ಲದನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಕೆಲವೊಂದಷ್ಟು ಮಾತ್ರ ವೀಡಿಯೋ ಮಾಡಿಕೊಂಡೆ. ಎಲ್ರಿಗೂ ಕೂಡ ಮತ್ತೆ ಹೇಳ್ತೀನಿ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹೀಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮೆಲ್ಲರ ಸಪೋರ್ಟಿಂದ ನಮಗೂ ಕೂಡ ಖುಷಿಯಾಗುತ್ತೆ. ಆದಷ್ಟು ವೀಡಿಯೋ ಮಾಡೋಕ್ಕೂ ಪ್ರಯತ್ನ ಮಾಡ್ತೀನಿ. ಮುಂದೆ ಈಗ ತುಂಬ ಜನ ಕಂಪ್ಯೂಟರ್ ಮಿಷಿನ್ ಬಗ್ಗೆ ಮತ್ತು ಸ್ಟಿಚಿಂಗ್ ಬಗ್ಗೆ ಎಲ್ಲ ಕೇಳ್ತಿದ್ದೀರಾ, ಮಕ್ಕಳು ಫ್ರಾಕ್ ಬಗ್ಗೆ ಎಲ್ಲ. ಅದನ್ನೆಲ್ಲ ಮುಂದೆ ಎಷ್ಟು ಸಾಧ್ಯನೋ ಅಷ್ಟು ನಾನು ವೀಡಿಯೋ ಮಾಡೋಕ್ಕೋ ಪ್ರಯತ್ನ ಮಾಡ್ತೀನಿ. ಎಷ್ಟೋ ಜನ ನೀವು ಯಾವ ರೀತಿ ಇಷ್ಟೆಲ್ಲ ಕೆಲಸ ಮಾಡ್ತೀರಾ ಅಂತೀರಾ, ನಿಜವಾಗ್ಲೂ ಎಷ್ಟೋ ಕೆಲಸ ಮಾಡ್ಬೋದು, ಯಾಕಾಗಲ್ಲ, ಹೆಣ್ಮಕ್ಳು ಎಲ್ಲದನ್ನು ಕೂಡ ಮಾಡ್ಬೋದು. ನಾವೇ ಮಾಡ್ತಿರೋದು ಕಷ್ಟ ಅಂತ ನಾವು ಅನ್ಕೋತೀವಿಲ್ಲ, ನಮಗಿಂತನೂ ತುಂಬ ಕಷ್ಟಪಡೋ ಹೆಣ್ಮಕ್ಳು ಇದ್ದಾರೆ. ನಮ್ಮದೇ ಕಷ್ಟ ಅಂತ ನಾವು ಅನ್ಕೋಬಾರ್ದು. ಈ ರೀತಿ ಕಷ್ಟಪಡೋ ಹೆಣ್ಮಕ್ಳು ಮನೆ ಕೆಲಸ ಮಾಡ್ಕೊಂಡು ಹೊರಗಡೆ ಹೋಗಿ ಕೆಲಸ ಮಾಡ್ತಿರುವಂಥ ಎಷ್ಟೋ ಹೆಣ್ಮಕ್ಳಿದ್ದಾರೆ. ಎಲ್ರಿಗೂ ಕೂಡ ಹೇಳೋದಿಷ್ಟ, ನಾವು ಮಾಡ್ತಿರೋದೇ ಕಷ್ಟ ಅಂತ ನಾವು ಅಂದ್ಕೊಂಡ್ರೆ ಕಷ್ಟ ಆಗಿರುತ್ತೆ. ನಾವು ಈ ರೀತಿ ಕಷ್ಟ ಅಂತ ಅಂದ್ಕೊಳ್ದೆ ಏನೋ ಒಂದು ಮಾಡಬೇಕು, ನಾವು ಕಲಿಬೇಕು ಅನ್ನೋ ಹಠ ಛಲ ನಮ್ಮಲ್ಲಿದ್ದರೆ ನಿಜವಾಗ್ಲೂ ಯಾವುದೇ ಹೆಣ್ಮಕ್ಳಾದ್ರೂ ಕೂಡ ಏನು ಬೇಕಾದರೂ ಮಾಡ್ಬೋದು. ಮನೆ ಕೆಲಸ ಮಾಡಿಕೊಂಡು ಹೊರಗಡೆ ದುಡಿತಿರುವಂಥ ಎಷ್ಟೋ ಹೆಣ್ಮಕ್ಳಿದ್ದಾರೆ. ಅದ್ರ ಬದಲಿಗೆ ಇದು ನಮ್ಮ ಸ್ವಂತ ಬಿಸ್ನೆಸ್ಸು, ನಮಗೆ ಎಷ್ಟು ಬೇಕೋ ಅಷ್ಟು ಆರ್ಡ್ರನ್ನ ತಗೊಂಡು ಎಷ್ಟು ಬೇಕೋ ಅಷ್ಟು ಕೆಲಸನ ಮಾಡ್ಬೋದು. ನಮ್ಮಿಂದ ಸಾಧ್ಯ ಇಲ್ಲಾಂದರೆ ಒಂದಿನ ಬೇಕಾದರೆ ರಜಾ ಮಾಡ್ಕೋಬೋದು ನಾವು. ಆದರೆ ಹೊರಗಡೆ ಹೋಗಿ ದುಡಿತಿರುವಂಥ ಹೆಣ್ಮಕ್ಳು ಆಗಲ್ಲ. ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ತಿರ್ಬೇಕಾದ್ರೆ ಎಷ್ಟೋ ಮಾತುಗಳನ್ನ ಕೇಳಬೇಕಾಗತ್ತೆ, ಎಷ್ಟೋ ಕಷ್ಟಪಡಬೇಕಾಗತ್ತೆ, ಅವ್ರು ಹೇಳಿದ ಟೈಮ್ಗೆ ಹೋಗಬೇಕಾಗತ್ತೆ. ಈ ರೀತಿ ಎಲ್ಲ ಕಷ್ಟಪಡೋ ಹೆಣ್ಮಕ್ಳಿದ್ದಾರೆ. ನಮ್ಮದೇ ಕಷ್ಟ ಅಂತ ನಾವು ಅನ್ಕೋಬಾರ್ದು. ನಾವು ಈ ರೀತಿ ಮಾಡೋದ್ರಿಂದ ಅಟ್ಲೀಸ್ಟ್ ದಿನಕ್ಕೆ 2-3 ಮನೇಲಿ ಸ್ಟಿಚ್ ಮಾಡ್ಬೋದು. ಮನೆ ಕೆಲಸ ಮಾಡಿಕೊಂಡು ಒಂದು 2-3 ಬ್ಲೌಸ್ನಾದ್ರು ಸ್ಟಿಚ್ ಮಾಡ್ಬೋದು. ಆ ರೀತಿ ಇದ್ದೇ ಇರುತ್ತೆ ಎಲ್ಲ ಹೆಣ್ಮಕ್ಳಿಗೆ ಇಷ್ಟೇ. ನೀವು ಟೈಮ್ನ ವೇಸ್ಟ್ ಮಾಡ್ದೇ ನೀವು ಮಾಡಲೇಬೇಕು ಅನ್ನೋ ಒಂದು ಹಠ ಛಲ ನಿಮ್ಮಲ್ಲಿ ಇಟ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ನೀವು ದಿನಕ್ಕೆ 4-5 ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ಮಕ್ಕಳನ್ನ ನೋಡಿಕೊಂಡು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದರೆ ಒಂದು ಕಮೆಂಟ್ ಮಾಡಿ, ನಮಗೂ ಕೂಡ ಖುಷಿಯಾಗುತ್ತೆ. ಆದಷ್ಟು ಹೀಗೆ ವಿಡಿಯೋ ಮಾಡೋಕ್ಕೂ ಪ್ರಯತ್ನ ನಾನು ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.